ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಈಗ ನಮ್ಮ ಮಾಸಪತ್ರಿಕೆ ವಿಚಾರವಾಗಿ, ಆಗಸ್ಟ್ ತಿಂಗಳ ಮಾಸಪತ್ರಿಕೆ ವಿಚಾರವಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರ ಮುಖಪುಟ ಈ ರೀತಿ ಇದೆ. ಲಿವರ್ ಕ್ಲೆನ್ಸಿಂಗ್ ಕ್ಯಾಂಪ್ ಏನಾಗಿತ್ತು ಅದರ ಬಗ್ಗೆ ನಾವು ಬರೆದಿದ್ದೀವಿ. ಮುಖಪುಟದಲ್ಲಿ ಅದೇ ಲಿವರನ್ನು ಹಾಕಿಬಿಟ್ಟು ನಾವು ಕೊಟ್ಟಿದ್ದೀವಿ. ನೋಡಿ, ಇಲ್ಲಿ ಕೆಳಗಡೆ ಏನು ಕೊಟ್ಟಿದ್ದೀವಿ, ನಮ್ಮ ಶಿಬಿರದಲ್ಲಿ ಸಾಧಕರ ಲಿವರ್ನಿಂದ, ಗಾಲ್ ಬ್ಲ್ಯಾಡರ್ನಿಂದ ಹೊರಗೆ ಬಿದ್ದಂತಹ, ಮೋಷನ್ ಮುಖಾಂತರ ಹೊರಗೆ ಬಿದ್ದಂತಹ ಕಲ್ಲುಗಳವೆಲ್ಲ, ಕಲ್ಲು, ಕಸ, ಹೊಟ್ಟು, ಮಣ್ಣು ಇವೆಲ್ಲ ಬಿದ್ದು ಹೋಗುತ್ತೆ. ಸೊ ಅದರ ಬಗ್ಗೆ ನಾವು ಬರೆದಿದ್ದೀವಿ. ನಂತರ ಪುಟ ತೆರೆದ ತಕ್ಷಣ ನಿಮಗೆ ಸಿಕ್ಕುವಂಥದ್ದು ಈ ತಿಂಗಳ ವಿಶೇಷ ಮತ್ತು ನಮ್ಮದು Om Yoga Prahladji ಅಂತ ಯೂಟ್ಯೂಬ್ ಚಾನಲ್ ಮಾಡಿದ್ವಿ. ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಅನ್ನುವಂತಹ ಒಂದು ವಿವರಗಳನ್ನು ಅಲ್ಲಿ ಕೊಟ್ಟಿದ್ದೀವಿ. ನಂತರ ಒಳಹೂರಣ ಇದೆ. ಅದಾದ ಮೇಲೆ ನಿಮ್ಮೊಡನೆಂದು ಅಂದರೆ ಶ್ರಾವಣ ಬಂತು. ಈ ಶ್ರಾವಣದಲ್ಲಿ ಏನೆಲ್ಲ ಹಬ್ಬಗಳಿದ್ದಾವೆ, ಸೊ ಯಾವ ರೀತಿ ಒಂದು ಶ್ರಾವಣ ನಮಗೆ ಒಂದು ಸಂತೋಷವನ್ನು ತಂದುಕೊಡುತ್ತೆ ಹಬ್ಬದ ವಿಚಾರವಾಗಿ ಅನ್ನೋ ವಿಚಾರವಾಗಿ ನಿಮ್ಮೊಡನೆಂದು ಅದರಲ್ಲಿ ನಾನು ಬರೆದಿದ್ದೀನಿ. ನಂತರ ನಿಮಗಾಗಲೇ ತಿಳಿಸಿದಂತೆ ಈ ಲಿವರ್ ಕ್ಲೆನ್ಸಿಂಗ್ ಕ್ಯಾಂಪ್ ಏನಿತ್ತು, ಕಳೆದ ತಿಂಗಳು 5, 6ನೇ ತಾರೀಕು ಬೆಂಗಳೂರಿನ ಗಂಗಾನಗರದಲ್ಲಿ ಓಷನ್ ಪರ್ಲ್ ಸೂಟ್ಸ್ ಎಂಬ ಹೋಟೆಲ್ನಲ್ಲಿ ಇತ್ತು. ಸೊ ಆ ವಿಚಾರವಾಗಿ ಒಂದು 3 ಪೇಜಲ್ಲಿ ನಾನು ಬರೆದಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ನಂತರ ಭಗವಾನ್ ಶ್ರೀ ರಮಣರ ದಿವ್ಯವಾದ ಉಕ್ತಿಗಳು ತುಂಬ ನನಗೆ ಸಂತೋಷ ಕೊಡ್ತು ಆಧ್ಯಾತ್ಮಿಕವಾಗಿ. ಸೊ ಅವನ್ನು ಒಂದು ಪೇಜಲ್ಲಿ ಹಿಡಿದಿಟ್ಟಿರುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ನಂತರ ಫುಡ್ಸ್ that replace supplements. ನೋಡಿ, ನಾವು ಈ ವಿಟಮಿನ್ಸು ಮಿನರಲ್ಸ್ಗೋಸ್ಕರ ಅನೇಕರು ಸಪ್ಲಿಮೆಂಟ್ಸನ್ನು ತೆಗೆದುಕೊಳ್ತಾ ಇದ್ದೀವಿ. ಅದು ಒಳ್ಳೆಯದಲ್ಲ, ನೆನಪಿಟ್ಟುಕೊಳ್ಳಿ. ಈಗ ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ವಿಟಮಿನ್ ಇ ನಮ್ಮ ಲೈಫ್ ಸ್ಪ್ಯಾನನ್ನು ಜಾಸ್ತಿ ಮಾಡುತ್ತೆ ಅಂತ ಒಬ್ಬ ವಿಜ್ಞಾನಿ ಕಂಡುಹಿಡಿದರು. ಅದನ್ನು ಕಂಡು ಹಿಡಿದಿದ್ದೇ ತಡ ಅನೇಕರು ಏನು ಮಾಡಿದ್ರು, ವಿಟಮಿನ್ ಇಯನ್ನು ಹೊರಕ್ಕೆ ತೆಗೆದು, ಈ ಪ್ಲ್ಯಾಂಟ್ಸಿಂದ ಹಣ್ಣುಗಳಿಂದ ಹೊರಕ್ಕೆ ತೆಗೆದು ಅದನ್ನು ಟ್ಯಾಬ್ಲೆಟ್ ಮಾಡಿ ಮಾರಾಟ ಮಾಡಲಿಕ್ಕೆ ಶುರು ಮಾಡಿದರು ಕಂಪನಿಗಳು. ನೋಡಿ, ಇನ್ನೊಂದು ನೋಬೆಲ್ ಪ್ರೈಸ್ ವಿನ್ನಿಂಗ್ ಸೈನ್ಸ್ ಹೇಳುತ್ತೆ, ನಾವು ವಿಟಮಿನ್ ಇ ಅನ್ನುವಂಥದ್ದನ್ನು ಫ್ರೂಟ್ಸ್ ಮುಖಾಂತರ, ಪ್ಲ್ಯಾಂಟ್ಸು, ತರಕಾರಿ, ಸೊಪ್ಪುಗಳ ಮುಖಾಂತರ ಸೇವನೆ ಮಾಡಿದಾಗ ಲೈಫ್ ಸ್ಪ್ಯಾನ್ ಜಾಸ್ತಿ ಆಗುತ್ತೆ. ಅದೇ ವಿಟಮಿನನ್ನು ಹೊರಕ್ಕೆ ತೆಗೆದು ನಾವು ಟ್ಯಾಬ್ಲೆಟ್ ರೂಪದಲ್ಲಿ ಸೇವನೆ ಮಾಡಿದಾಗ ನಮ್ಮ ಲೈಫ್ ಸ್ಪ್ಯಾನು ಕಡಿಮೆ ಆಗುತ್ತೆ, ನಮ್ಮ ಹಾರ್ಟು ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಫುಡ್ ರೂಪದಲ್ಲೇ ನೀವು ವಿಟಮಿನ್ಸು ಮಿನರಲ್ಸನ್ನು ಸೇವನೆ ಮಾಡಬೇಕೇ ಹೊರತು ಸಪ್ಲಿಮೆಂಟ್ಸ್ ರೂಪದಲ್ಲಿ ನೀವು ಸೇವನೆ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಫುಡ್ಸ್ that replace supplements ಅನ್ನೋದ್ರ ಬಗ್ಗೆ ತುಂಬ ಸುಂದರವಾದ ಒಂದು ವಿಚಾರವನ್ನು ನಿಮಗೆ ಒಂದೇ ಪೇಜಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೀವಿ. ಅದನ್ನು ಓದಿ ಅಳವಡಿಸಿಕೊಳ್ಳಿ. ನಂತರ ಚೈಲ್ಡ್ಹುಡ್ ವ್ಯಾಕ್ಸಿನ್ಗೂ ಮತ್ತು ಆಟಿಸಮ್ ಅಂದರೆ ಮಂದಬುದ್ಧಿಗೂ ಹತ್ತಿರ ಸಂಬಂಧ ಇದೆ ಅನ್ನುವಂಥ ಒಂದು ರಿಸರ್ಚು ವರದಿ ಬೆಳಕಿಗೆ ಬಂದಿದೆ. ಸೊ ಅದನ್ನು ಕೂಡ ಒಂದು ಪೇಜಲ್ಲಿ ತಿಳಿಸುವ ಪ್ರಯತ್ನ ನಾನು ಮಾಡಿದ್ದೀನಿ. ನಂತರ ಶ್ರೀ ವಿವೇಕಾನಂದ HK ಅವರ ಒಂದು ಲೇಖನ, ಅವರ ಮೇಲೆ ಇವರು, ಇವರ ಮೇಲೆ ಅವರು ಅನ್ನುವಂಥದ್ದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದು ನನಗೆ ಖುಷಿ ಕೊಡಿಸ್ತು ಓದಿದಾಗ. ಹಾಗಾಗಿ ಅವರ ಅನುಮತಿ ಪಡೆದುಕೊಂಡು ನಾನು ಇದರಲ್ಲಿ ತಿಳಿಸುವಂಥ ಪ್ರಯತ್ನ 2 ಪೇಜಲ್ಲಿ ಮಾಡಿದ್ದೀನಿ. ನಂತರ ಶ್ರೀಮಾತೆ ಶಾರದಾ ದೇವಿಯವರ ಉವಾಚ, ತಾಯಿ ಶಾರದಾ ದೇವಿಯವರು ತುಂಬ ಸುಂದರವಾದ ಮಾತುಗಳನ್ನು ಹೇಳಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಆರಿಸಿ ಒಂದು ಅರ್ಧ ಪುಟದಲ್ಲಿ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಮತ್ತು ನಮಗೆ ಫಸ್ಟ್ ಹಾರ್ಟ್ ಚೆನ್ನಾಗಿರಬೇಕು ಅಂದರೆ ನಮ್ಮ ಸೆಕೆಂಡ್ ಹಾರ್ಟ್ ಅಂದರೆ ಕಾಫ್ ಮಸಲ್ ಅಂತ ಏನಿದೆ ಅಲ್ಲಿ ಇರುತ್ತೆ. ಸೊ ಆ ಒಂದು ಹಾರ್ಟ್ ಚೆನ್ನಾಗಿರಬೇಕಂದ್ರೆ ಏನು ಮಾಡಬೇಕು ಅಂತ ನಾನು ಬರೆದಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ಇದ್ರ ಕೂಡ ನೀವು ಓದಿಬಿಟ್ಟು ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ನಂತರ ಗಾಳಿ ಮತ್ತು ನೀರಿನಿಂದ ನಿಶ್ಚಿತ ಪರಿಣಾಮ ನಮಗೆ ಸಿಕ್ಕೇ ಸಿಗುತ್ತೆ. ಅದು ಯಾವುದು ಅನ್ನೋದನ್ನು ಗಾಳಿ ಮತ್ತು ನೀರಿನ ಚಿಕಿತ್ಸೆ, ಇದು ಕೂಡ ಒಂದು 4 ಪೇಜಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಈ ಗಾಳಿ ಮತ್ತು ನೀರಿನ ಚಿಕಿತ್ಸೆಯನ್ನು ನೀವೆಲ್ಲ ಪಡೆದುಕೊಳ್ಳಬೇಕು. ನಂತರ ಕೊನೆಯಲ್ಲಿ ಸೀರಿಯಸ್ ಆಗಿ ಓದಿದ ಸಾಕು, ಈಗ ನಗರಿ ಮತ್ತೆ ಅಂತ ಒಂದು ಪೇಜಲ್ಲಿದೆ, ಅದು ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಅದನ್ನು ಕೂಡ ತಾವು ಓದಿ ಚೆನ್ನಾಗಿ ನಕ್ಬಿಟ್ಟು ಎಂಡಾರ್ಫಿನ್ಸ್, ಎನ್ಸೆಫಲಿನ್ಸ್ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗಿ ನಿಮಗೆ ಆರೋಗ್ಯ ದೊರಕಲಿ. ಮತ್ತು ಕೊನೆಯಲ್ಲಿ ಈ ತಿಂಗಳು 30, 31ಕ್ಕೆ ಯಕೃತ್ತಿನ ಪರಿಶುಭ್ರತಾ ಶಿಬಿರ ಆಯೋಜನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಆದಷ್ಟು ಬೇಗ ನೀವು ನೋಂದಣಿ ಮಾಡಿಸಿ ಸೊ ನಿಮ್ಮ ಬರುವಿಕೆಯನ್ನು ಖಾತ್ರಿಗೊಳಿಸಿ. ನಿಮ್ಮ ಲಿವರಲ್ಲಿರುವಂಥ ಕಲ್ಲು, ಕಸ, ಹೊಟ್ಟು, ಮಣ್ಣು ಇದೆಲ್ಲ ಹೊರಗೆ ಬಂದುಬಿಟ್ರೆ ನಿಮ್ಮ ಬಾಡಿ ತುಂಬ ಒಂಥರ ಆರೋಗ್ಯದಂಥ ಒಂದು ಇದು ಜಬರ್ದಸ್ತ್ ನಿಮಗೆ ಆಗುತ್ತೆ. ನಿಮಗೆ ಒಳ್ಳೆಯ ಆರೋಗ್ಯ ಸಿಗುತ್ತೆ, ಸುಸ್ತು ದೂರ ಆಗುತ್ತೆ, ಅನೇಕ ರೀತಿಯ ಸಮಸ್ಯೆ ದೂರವಾಗಿ ಅದು ನಿಮಗೆ ಆರೋಗ್ಯವನ್ನು ಲಭಿಸುತ್ತೆ. ಮತ್ತು ಒಂದು ಸಣ್ಣ ಪುಸ್ತಕ ಇದೆ, ಶರೀರದೊಳಗೆ ಪರಿಶುಭ್ರಗೊಳಿಸುವ ಪರಿ, ಅಂದರೆ ಬಾಡಿ ಸರ್ವಿಸಿಂಗ್ ಹೇಗೆ ಮಾಡಿಕೊಳ್ಬೇಕು ಅಂತ. ಅದರ ಬೆಲೆ ಬರೀ 10 ರೂಪಾಯಿ. ನೀವೊಂದು 250 ರೂಪಾಯಿ ನಮಗೆ ಟ್ರಾನ್ಸ್ಫರ್ ಮಾಡಿದರೆ 20 ಪುಸ್ತಕಗಳನ್ನು ನಿಮ್ಮ ಮನೆಗೆ ನಾವು ಪೋಸ್ಟ್ ಮುಖಾಂತರ ಕಳಿಸಿಕೊಡ್ತೀವಿ. ನಂತರ ಶ್ರಾವಣ ಮಾಸದಲ್ಲಿ ನಮ್ಮ ಯೋಗ ಪುಸ್ತಕವನ್ನು ನೀವು ಉಡುಗೊರೆ ಕೊಡಿ ನಿಮ್ಮ ಮನೆಗೆ ಬಂದಂಥ ಅತಿಥಿಗಳಿಗೆ ಅನ್ನೋ ವಿಚಾರವಾಗಿ ನಾನು ಒಂದು ಸಣ್ಣ ಒಂದು ಜಾಹೀರಾತನ್ನು ಕೊಟ್ಟಿದ್ದೀನಿ. ಸೊ ಈ ರೀತಿ ಆಗಸ್ಟ್ ತಿಂಗಳ ಸಂಚಿಕೆ ತುಂಬ ಚಂದ ಮೂಡಿ ಬಂದಿದೆ. ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಧನ್ವಂತರಿ, ಜೈ ಶ್ರೀರಾಮ್.